ಅಲ್ಲ, ರೈತರೇ ದೇಶದ ಬೆನ್ನೆಲುಬು ಅಂತಾರೆ. ಇವತ್ತು ನಿಮ್ಗೆ ಗೊತ್ತಿದೆ, ರೈತನ ರೈತನ ಸಾವಾದರೆ ಅದು ಸಾವಲ್ಲ, ದೇಶದ ಸೋಲು ಅಂತ ನಾನು ಭಾವಿಸ್ತೀನಿ ಆ ಥರ. ಯಾಕಂದರೆ ರೈತರು ಈ ದೇಶಕ್ಕೆ ಭಾಳ ಇಂಪಾರ್ಟೆಂಟು. ಅಂಥದ್ರಲ್ಲಿ ಇವತ್ತು ರೈತರ ದಿನಾಚರಣೆಯ ಇವತ್ತು ಇದೆ. ಇವು ಇದೊಂದೊಂಥರ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾವು ಸಂಭ್ರಮಾಚರಣೆ ಮಾಡಬೇಕಾಗಿರೋದು ಯುಗಾದಿ, ದಸರಾ ಅದೆಲ್ಲ ಹೇಗೆ ಮಾಡ್ತೀವಿ, ಅದಕ್ಕಿಂತ ಹತ್ತರಷ್ಟು ನಾವು ರೈತ ದಿನಾಚರಣೆನೇ ಮಾಡಬೇಕು. ಆದರೆ ಎಲ್ಲೋ ಒಂದು ಕಡೆ ನಾವೆಲ್ಲ ನಾಗರೀಕರಣ ನಾಡು, ಸಿಟಿಗಳೆಲ್ಲ ಬಂದು ರೈತರಿಗೆ ನಾವು ವ್ಯಾಲ್ಯೂಸ್ ಕೊಡೋದನ್ನೇ ಮರ್ತು ಹೋಗ್ಬಿಟ್ಟಿದ್ದೀವಿ. ಎಲ್ಲೋ ಒಂದು ಕಡೆ ಈ ರೈತ ದಿನಾಚರಣೆ ಮುಂದಿನ ದಿನಗಳಲ್ಲಿ ಇನ್ನೂ ಅತಿ ಹೆಚ್ಚಾಗಿ ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಹಬ್ಬ ಆಚರಿಸೋ ರೀತಿಯಲ್ಲಿ ಆಗುವಂಥ ಒಂದು ದಿವಸ ಇದು. ಸೊ ಹಾಗಾಗಿ ರೈತ ಈ ದೇಶಕ್ಕೆ ಬೆನ್ನೆಲುಬು ಹೇಗೇನೋ ಹಾಗೆ ದೇಶದ ಶಕ್ತಿ ಕೂಡ ಆತನೇ. ಸೊ ಅಂಥ ಒಂದು ದಿನಾಚರಣೆಗೆ ಇವತ್ತು ರೈತ ಪರ್ವ ಇದರಿಂದ ಅರುಣ್ ಕುಮಾರ್ ಅವರು ಹಾಗೆ ಈ ತುಮಕೂರು ಜಿಲ್ಲೆಯ ಅಧ್ಯಕ್ಷರಾದಂಥ ಮುನಿಯಪ್ಪ ಮುನಿಯಪ್ಪ ಹಾಗೂ ಸತೀಶ್ ಎಲ್ಲ ಅವ್ರ ಟೀಮ್, ಫುಲ್ ಟೀಮು ಸಾವಿರಾರು ಜನ ಏನು ಇವತ್ತು ಸೇರ್ಕೊಂಡು ಇಲ್ಲಿ ಮಾಡ್ತಾ ಇದ್ದಾರೆ. ಆ ಕಾರ್ಯಕ್ರಮಕ್ಕೆ ನನ್ನನ್ನು ಕೂಡ ಕರೆದಿದ್ರು. ನಮ್ಮೂರು ರೀ ತುಮಕೂರು, ತುಮಕೂರು ಜಿಲ್ಲೆ ನನ್ನೂರು. ಅನ್ ಜೊತೆಗೆ ನನಗೆ ಇಲ್ಲಿ ಇಲ್ಲಿ ರೈತರುಗಳು ಭಾಳ, ಮಂಡ್ಯ, ತುಮಕೂರು ಏನು ಈ ಭಾಗ ಇದೆಯಲ್ಲ, ರೈತರ ಶಕ್ತಿ ಏನು ಅಂತ ನೋಡಬೇಕು ಅಂದರೆ ಅದು ಈ ಭಾಗಕ್ಕೇನೆ ಬರಬೇಕು. ಮಂಡ್ಯ, ತುಮಕೂರು ಈ ಭಾಗಕ್ಕೆ ಬಂದರೆ ರೈತರ ತಾಕತ್ತೇನು ಅಂತ ದೇಶಕ್ಕೆ ಕೂಡ ಮುಟ್ಟಿಸುವಂಥ ಜಿಲ್ಲೆಗಳು ಇವೆಲ್ಲ. ಸೊ ಹಂಗಾಗಿ ಕರೆದ್ರು, ಹಾಗಾಗಿ ನಾನು ಬಂದಿದ್ದೀನಿ ಇವತ್ತು.
Okay, thank you.
Thank you.